ಬಹಳಷ್ಟು ಜನ ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ಮಾಡಿರ್ತಾರೆ. ಇದರ ಹಿಂದಿರೋ ಒಂದೇ ಉದ್ದೇಶ ಎಂದರೆ, ಬೇರೆ bank F D rate compare ಮಾಡಿದ್ರೆ, ಅಂದರೆ for example S B I ಆಗಿರ್ಬೋದು, ಕೆನರಾ ಬ್ಯಾಂಕ್ ಆಗಿರ್ಬೋದು, ಎಚ್ ಡಿ ಎಫ್ ಸಿ ಅಥವಾ I C I C I bank F D ರೇಟನ್ನು compare ಮಾಡಿದ್ರೆ ಇಂತಹ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ರೇಟ್ ಹೆಚ್ಚಾಗಿರುತ್ತೆ. ಸೊ ಇದನ್ನು ಮನಗಂಡು ಬರೀ ಒಂದರಿಂದ ಎರಡು ಪರ್ಸೆಂಟೇಜ್ ಎಫ್ ಡಿ ರೇಟ್ ಹೆಚ್ಚಾಗಿದೆ ಅಂದ್ಬಿಟ್ಟು ಜನ ಕಣ್ಣು ಮುಚ್ಚಿ ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ಮಾಡ್ತಾರೆ. ಆದರೆ ನೀವೆಂದಾದರೂ ಕ್ವಶನ್ ಮಾಡಿದ್ದೀರಾ, ಬೇರೆ ಬ್ಯಾಂಕ್ಗಳಿಗಿಂತ ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ರೇಟ್ ಯಾಕೆ ಹೆಚ್ಚಿಗಿದೆ, ಅಥವಾ ಇಂತಹ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ನಾನೇನಾದರೂ ಹೂಡಿಕೆ ಮಾಡಿದ್ರೆ ಅಥವಾ ಎಫ್ ಡಿ ಇಟ್ಟರೆ ಅದು ಎಷ್ಟು ಸುರಕ್ಷಿತ ಅಂತ? ಈ ಎಲ್ಲ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವನ್ನು ಕಂಡುಕೊಳ್ಳಲಿಕ್ಕೆ ಪ್ರಯತ್ನ ಮಾಡೋಣ. ಹಾಯ್, BasuNivesh Kannada ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ರೀಸೆಂಟಾಗಿ ಮುಂಬೈಲಿರುವಂಥ ಒಂದು ಕೋಆಪರೇಟಿವ್ ಬ್ಯಾಂಕ್, ಅಂದರೆ ನ್ಯೂ ಇಂಡಿಯಾ ಕೋಆಪರೇಟಿವ್ ಬ್ಯಾಂಕ್ ಅನ್ನುವಂಥ ಒಂದು ಬ್ಯಾಂಕ್ ಮೇಲೆ R B I certain restrictions ಹಾಕ್ತು. ರಿಸ್ಟ್ರಿಕ್ಷನ್ಸ್ ಅಂದರೆ ನೀವೇನಾದರೂ ನಿಮ್ಮ ಸೇವಿಂಗ್ಸ್ ಅಕೌಂಟ್ ಆ ಬ್ಯಾಂಕ್ನಲ್ಲಿದ್ದರೆ ಸೇವಿಂಗ್ಸ್ ಅಕೌಂಟ್ದಲ್ಲಿರುವಂಥ ದುಡ್ಡನ್ನು ನೀವು ತೆಗೆಯೋ ಹಾಗಿಲ್ಲ. ನಿಮ್ಮ ಬ್ಯಾಂಕ್ ಎಫ್ ಡಿ ಏನಾದರೂ ಆ ಬ್ಯಾಂಕ್ನಲ್ಲಿದ್ದರೆ ಆ ಬ್ಯಾಂಕ್ ಎಫ್ ಡಿಯನ್ನು ಕೂಡ ನೀವು ತೆಗೆಯೋ ಹಾಗಿಲ್ಲ. ಇಂತಹ ಕೋಆಪರೇಟಿವ್ ಸ್ಕ್ಯಾಮ್ಸ್ಗಳು ಹೊಸದೇನಲ್ಲ, ಬಹಳಷ್ಟು ಹಿಂದೆನೂ ಆಗಿವೆ, ಮುಂದೆನೂ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಇಂಥ ಸಿಚುವೇಶನ್ದಲ್ಲಿ ನೀವೇನಾದರೂ ನಿಮ್ಮ ದುಡ್ಡು ಕೋಆಪರೇಟಿವ್ ಬ್ಯಾಂಕದಲ್ಲಿ ಎಫ್ ಡಿ ಮಾಡಿದರೆ ಎಷ್ಟು ಸುರಕ್ಷಿತ? ಅದೇ ರೀತಿ ಇವ್ರು ಎಂದಾದರೂ ನೀವು ಕ್ವಶನ್ ಮಾಡಿದ್ದೀರಾ, ಈ ರೇಟ್ ಆಫ್ ಇಂಟ್ರೆಸ್ಟು ಇವ್ರದ್ದು ಯಾಕೆ ಒಂದರಿಂದ ಎರಡು ಪರ್ಸೆಂಟೇಜ್ ಅಥವಾ ಮೂರು ಪರ್ಸೆಂಟೇಜು ಹೆಚ್ಚಿಗಿರುತ್ತಂತ? ಈ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಈ ವಿಡಿಯೋದಲ್ಲಿ ನಾನು ಡಿಟೇಲ್ ಆಗಿ ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತೀನಿ. ಸಿ, ಯಾವುದೇ ಕೋಆಪರೇಟಿವ್ ಬ್ಯಾಂಕ್ಗಳ ಮ್ಯಾನೇಜ್ಮೆಂಟನ್ನು ನೀವು ಚೆಕ್ ಮಾಡ್ಲಿಕ್ಕೆ ಹೋದರೆ ಒಂದು ನೀವು ಸೂಕ್ಷ್ಮವಾಗಿ ಗಮನಿಸೋದೇನೆಂದರೆ, ಈ ಎಲ್ಲ cooperative bank management either local politicians run ಮಾಡ್ತಾ ಇರ್ತಾರೆ ಅಥವಾ ಒಂದಿಷ್ಟು ಸ್ಟ್ರಾಂಗ್ ಹೋಲ್ಡ್ ಇರುವಂಥ ಒಂದಿಷ್ಟು ಜನ ರನ್ ಮಾಡ್ತಾ ಇರ್ತಾರೆ. ಸೊ ಆಬ್ವಿಯಸ್ಲಿ ಅವರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂದರೆ, ಯಾರಿಗೆ ದುಡ್ಡು ಕೊಡ್ಲಿಕ್ಕೆ ಸಪೋರ್ಟ್ ಮಾಡ್ತಾರೆ ಅಂದರೆ, ಅವರು ಯಾರಿಗೆ ಕ್ಲೋಸ್ ಇರ್ತಾರಲ್ಲ ಅಂಥ ಜನರಿಗೆ ಇವರು ಲೋನನ್ನು ಕೊಡ್ತಾ ಇರ್ತಾರೆ. ಸೊ ಆ ಯಾರು ಲೋನ್ ತಗೊಂತಾ ಇರ್ತಾರಲ್ಲ ಅಂಥವರ ಕ್ರೆಡಿಟ್ ವರ್ದಿನೆಸ್ಸು ಅಥವಾ ಅವ್ರ ದುಡ್ಡು ಮತ್ತೆ ರಿಟರ್ನ್ ಮಾಡ್ತಾರ ಅನ್ನುವಂಥದ್ದನ್ನು ಇವ್ರು ಚೆಕ್ ಮಾಡಲ್ಲ. ಯಾಕಂದರೆ ರಿಲೇಷನ್ ಮ್ಯಾಟ್ರ್ ಆಗುತ್ತೆ, ನಂತರ ಇವ್ರಿಗೆ ಬೆನಿಫಿಟ್ ಆಗುವಂಥದ್ದು ಯಾವ್ದು ಇರುತ್ತೆ ಅದರ ಬೇಸ್ ಮೇಲೆ ಇಂಥ ಲೋನ್ಗಳು ನಡೀತಾ ಇರ್ತವೆ. ಅಕಸ್ಮಾತ್ ಅವ್ರು ಏನಾದರೂ ಇಂಥ ಲೋ ಕ್ರೆಡಿಟ್ ರೇಟಿಂಗ್ ಇರುವಂಥ ಜನರಿಗೆ ದುಡ್ಡು ಕೊಟ್ಟರೆ ಅದು ನಿಮಗೂ ಕೂಡ ಹೊಡೆತ ಬೀಳೋ ಚಾನ್ಸಸ್ ಇರುತ್ತಲ್ಲ. ಇದು ಫಸ್ಟ್ ಪಾಯಿಂಟು. ಸೆಕೆಂಡ್ ಪಾಯಿಂಟು, ನಾವು ಯಾವುದೇ ಹೂಡಿಕೆ ಮಾಡುವಾಗ ಎಫ್ ಡಿಯಲ್ಲಿ ಯಾಕೆ ಹೂಡಿಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇರಬೇಕು. F D is a wonderful product for the short term goal. ನಿಮ್ಮ ರಿಕ್ವೈರ್ಮೆಂಟ್ ಏನಾದರೂ ಒಂದು ವರ್ಷ, ಎರಡು ವರ್ಷ ಅಥವಾ ಮೂರು ವರ್ಷದ ಒಳಗಡೆ ಏನಾದರೂ ಇದ್ದರೆ Bank FD ಮಾಡಿ. ಅದು ಬಿಟ್ಬಿಟ್ಟು ನನ್ನ ಹತ್ರ ದುಡ್ಡಿದೆ, ನಾನು ಇನ್ವೆಸ್ಟ್ ಮಾಡ್ಬೇಕಂತ Bank ಎಫ್ ಡಿಯಲ್ಲಿ ಮಾಡಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗಬೇಡಿ. You have some other options also, ಅದನ್ನು ಯೂಸ್ ಮಾಡ್ಕೊಳ್ಳಿ. ಎಫ್ ಡಿ ಇರೋದು ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೋಸ್ಕರ. ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟ್ ಅಂದಾಗ ನಮಗೆ ಫಸ್ಟ್ ಪ್ರಯಾರಿಟಿ ಏನಿರ್ಬೇಕಂದ್ರೆ ನನ್ನ ಪ್ರಿನ್ಸಿಪಲ್, ಅಂದರೆ ನಾನೇನು ಹೂಡಿಕೆ ಮಾಡ್ತಾ ಇದ್ದೀನಲ್ಲ ಅದರ ಪ್ರೊಟೆಕ್ಷನ್ ಇಂಪಾರ್ಟೆಂಟು. ನನಗೆ ಒಂದರಿಂದ ಎರಡು ಪರ್ಸೆಂಟೇಜ್ ಹೆಚ್ಚಿಗೆ ರಿಟರ್ನ್ ಬರುತ್ತೆ ಅಂತ ನೀವೇನಾದರೂ ಹೂಡಿಕೆ ಮಾಡ್ಲಿಕ್ಕೆ ಹೋದರೆ ಈ ಒಂದರಿಂದ ಎರಡು ಪರ್ಸೆಂಟೇಜ್ ಹೆಚ್ಚಿಗೆ ರಿಟರ್ನಿಂದ ನಿಮ್ಮ ಪ್ರಿನ್ಸಿಪಲ್ಗೆ ಒಂದು ದೊಡ್ಡ ಹೊಡೆತ ಅಥವಾ ಮೋಸ ಆಗ್ತಾ ಇದ್ದರೆ ನೀವೇನು ಮಾಡ್ತೀರಾ? ಅದೇ ರೀತಿ ಈ one percentage two percentage return higher return ಮಾಡೋದ್ರಿಂದ ಒಂದು ಎರಡು ವರ್ಷದಲ್ಲಿ ನೀವು ಕೋಟ್ಯಾನುಗಟ್ಟಲೆ ದುಡ್ಡು ಇಡ್ತಾ ಇದ್ರು ಕೂಡ ಅಂಥ ಹ್ಯೂಜ್ ಡಿಫ್ರೆನ್ಸ್ ಆಗಲ್ಲ ಮತ್ತು ನೀವೇನು ಅದರಿಂದ ತುಂಬ ವೆಲ್ತ್ ಕ್ರಿಯೇಟ್ ಮಾಡ್ತೀರ ಅಂತ ಆಗಲ್ಲ. ಸೊ ಅದಕ್ಕೋಸ್ಕರ ಎಫ್ ಡಿ ಇರೋದು ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೋಸ್ಕರ, ಅದು ಕ್ಲಿಯರ್ ಇರಲಿ. ನಂತರ ಸೆಕೆಂಡು, ಈ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೆ ಅಂದಾಗ ಈ ಒಂದು ಈ ಕೋಆಪರೇಟಿವ್ ಬ್ಯಾಂಕ್ಗಳು ಒಂದರಿಂದ ಎರಡು ಪರ್ಸೆಂಟೇಜ್ ಹೈಯರ್ ರಿಟರ್ನ್ ಕೊಡ್ತಾ ಇದೆ ಅಂದ್ರೂ ಕೂಡ it hardly matters for you. ಮೂರನೇ ಇಂಪಾರ್ಟೆಂಟು, ಈ ಬಾರೋವರು ಲೆಂಡರ್ ಕಾನ್ಸೆಪ್ಟನ್ನು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ನಾನು ಆಗಲೇ ಹೇಳಿದಾಗೆ ಬಹಳಷ್ಟು ಜನರು ಈ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಎಫ್ ಡಿ ಇಟ್ಟಾಗ ಇದರ ಬಗ್ಗೆ ಅಂಡರ್ಸ್ಟ್ಯಾಂಡಿಂಗೇ ಮಾಡ್ಕೊಂಡಿರಲ್ಲ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನೀವು ಬ್ಯಾಂಕ್ ಅಂತ ತಿಳ್ಕೊಳ್ಳಿ, ನಾನು ನಿಮ್ಮ ಹತ್ರ Bank FD ಮಾಡ್ತಾ ಇದ್ದೀನಿ. ಒಂದು ಲಕ್ಷ ನಿಮ್ಮ ಹತ್ರ Bank FD ಮಾಡ್ತಾ ಇದ್ದೀನಿ ಅಂದರೆ ನೀವು ನನಗೆ ಒಂದು ಹತ್ತು ಪರ್ಸೆಂಟೇಜ್ ಎಫ್ ಡಿ ರೇಟನ್ನು ನನಗೆ ಆಫರ್ ಮಾಡ್ತಾ ಇದ್ದೀರಂದರೆ ನೀವು ನನ್ನಿಂದ ಒಂದು ಲಕ್ಷನ ಕಲೆಕ್ಟ್ ಮಾಡಿಬಿಟ್ಟು you have to lend this money to someone else who can give back more than ten percentage ಅಲ್ಲ, ಅಂದರೆ ಮಾತ್ರ ಬ್ಯಾಂಕ್ ಕೂಡ ಪ್ರಾಫಿಟ್ದಲ್ಲಿರುತ್ತೆ. ಸೊ ನನಗೆ ನೀವು ಹತ್ತು ಪರ್ಸೆಂಟೇಜ್ ರಿಟರ್ನ್ ಗ್ಯಾರಂಟಿ ಕೊಡ್ತಾ ಇದ್ದೀರಿ ಎಫ್ ಡಿ ಮೇಲೆ, ನೀವು ಆ ದುಡ್ಡನ್ನು ಒಯ್ದುಬಿಟ್ಟು ಒಬ್ಬ ಯಾರಿಗೋ ಒಂದು ಹನ್ನೆರಡರಿಂದ ಹದಿಮೂರು ಪರ್ಸೆಂಟೇಜಿಗೆ ನೀವು ಸಾಲ ಕೊಡ್ತಾ ಇದ್ದೀರಂದ್ರೆ ಆ ಮನುಷ್ಯನ ಕ್ರೆಡಿಟ್ ವರ್ದಿನೆಸ್ಸು ಫಸ್ಟ್ ನೀವು ಚೆಕ್ ಮಾಡಬೇಕಾಗತ್ತೆ. ಈಗ ಬೇರೆ ಬ್ಯಾಂಕ್ಗಳಲ್ಲಿ, ನ್ಯಾಷನಲೈಸ್ ಬ್ಯಾಂಕ್ಗಳಲ್ಲಿ ಆರಾಮಾಗಿ ಒಳ್ಳೆ ಕ್ರೆಡಿಟ್ ಸ್ಕೋರ್ ಇರೋವನಿಗೆ ಏಳರಿಂದ ಎಂಟು ಪರ್ಸೆಂಟೇಜಲ್ಲಿ ಲೋನ್ ಸಿಗ್ತಾ ಇದೆ ಅಥವಾ ಒಂಬತ್ತು ಪರ್ಸೆಂಟೇಜ್ ರಿಟರ್ನ್ ಲೋನ್ ಸಿಗ್ತಾ ಇದೆ ಅಂದರೆ ಅವನು ಅಂತಹ ಬ್ಯಾಂಕ್ಗಳನ್ನು ಬಿಟ್ಬಿಟ್ಟು ನಿಮ್ಮ ಕೋಆಪರೇಟಿವ್ ಬ್ಯಾಂಕ್ದಲ್ಲಿ ಹನ್ನೆರಡರಿಂದ ಹದಿಮೂರು ಪರ್ಸೆಂಟೇಜ್ ಲೋನ್ ರೇಟ್ ಇರುವಂಥ ಬ್ಯಾಂಕ್ಗಳಲ್ಲೂ ಕೂಡ ಲೋನ್ ತಗೊಳ್ಳಿಕ್ಕೆ ರೆಡಿ ಇದ್ದಾನಂದ್ರೆ ಇದು ಏನು ಇಂಡಿಕೇಶನ್ ತೋರಿಸುತ್ತಂದ್ರೆ ಅವನ ಕ್ರೆಡಿಟ್ ಸ್ಕೋರ್ ಚೆನ್ನಾಗಿಲ್ಲ, he is not a credit worthy person, ಅದಕ್ಕೋಸ್ಕರನೇ ಈ ದೊಡ್ಡ ದೊಡ್ಡ ಬ್ಯಾಂಕ್ಗಳು ಅವನಿಗೆ ಲೋನ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಅವನು ನಿಮ್ಮಂಥ ಬ್ಯಾಂಕ್ಗಳಿಗೆ ಅಪ್ರೋಚ್ ಮಾಡ್ತಾ ಇದ್ದಾನೆ.
ಸೊ ಇಲ್ಲಿ ಏನಾಗುತ್ತಂದರೆ, ನೀವು ಲೋ ಕ್ರೆಡಿಟ್ ರೇಟಿಂಗ್ ಇರುವಂಥ ಜನರಿಗೆ ಲೋನ್ ಕೊಟ್ಟಾಗ ಅವ್ರೇನಾದರೂ ಡಿಫಾಲ್ಟ್ ಆದರೆ, ಅವ್ರೇನಾದರೂ ಪ್ರಿನ್ಸಿಪಲ್ಲು ಮತ್ತು ಇಂಟ್ರೆಸ್ಟ್ ಏನಾದರೂ ನಿಮಗೆ ಕೊಡಲಿಲ್ಲ ಅಂದರೆ ನೀವು ನನಗೆ ಹೇಗೆ ದುಡ್ಡು ಕೊಡ್ತೀರಾ? ಸೊ ಅವಾಗ ಹೋಲ್ ಸಿಸ್ಟಮ್ ಅಂದರೆ ನಿಮ್ಮ ಬ್ಯಾಂಕಿನ ಸಿಸ್ಟಮೇ ಫೇಲ್ಯೂರ್ ಆಗೋ ಚಾನ್ಸಸ್ ಇರುತ್ತಲ್ಲ. ಸೇಮ್ ಥಿಂಗ್ ಇಂತಹ ಭಾಳಷ್ಟು ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಆಗುತ್ತೆ. ಅವ್ರೇನಾದರೂ ನಿಮಗೆ ಹತ್ತು percentage bank F D rate ಕೊಡ್ತಾ ಇದ್ದಾರೆ ಅಂದರೆ they have to lend that money to someone else who is ready to pay the bank more than ten to twelve percentage return on loans ಅಲ್ವಾ? ಸೊ ಇದನ್ನು ಫಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು. ನಂತರ ಬಹಳ ಜನ ಏನು ಮಾಡ್ತಾರೆ ಅಂದರೆ, ಈ ಬ್ಯಾಂಕ್ಗಳ ಮೇಲೆ ಅಥವಾ ಇವನ್ ಕೋಆಪರೇಟಿವ್ ಬ್ಯಾಂಕ್ಗಳ ಮೇಲೇನು ಕೂಡ ಇನ್ಶೂರೆನ್ಸ್ ಇರುತ್ತೆ, ಸೊ ಸೇಫ್ ಅಲ್ಲ ಅಂತ. ಆ ಇನ್ಶೂರೆನ್ಸ್ ಅಂದರೆ ಬ್ಯಾಂಕ್ ಡಿಫಾಲ್ಟ್ ಆದರೆ ನಮಗೆ ಸಿಗುವಂಥ ಮ್ಯಾಕ್ಸಿಮಮ್ ದುಡ್ಡು ಐದು ಲಕ್ಷ ಮಾತ್ರ. ಐದು ಲಕ್ಷ ಮಾತ್ರ ಅಂದ ತಕ್ಷಣ ಐದು ಲಕ್ಷ ಬರೀ ಪ್ರಿನ್ಸಿಪಲ್ ಅಲ್ಲ, ಪ್ರಿನ್ಸಿಪಲ್ ಪ್ಲಸ್ ಇಂಟ್ರೆಸ್ಟು ಮತ್ತು ನೀವು ಅಕಸ್ಮಾತ್ ನಿಮ್ಮ ಸೇವಿಂಗ್ಸ್ ಅಕೌಂಟಲ್ಲಿ ಸ್ವಲ್ಪ ದುಡ್ಡು ಇಟ್ಟಿದ್ರೆ ಈ ಎಲ್ಲ ಹಣ ಕೂಡಿಬಿಟ್ಟು ಒಬ್ಬ ಪರ್ಸನ್ಗೆ ಒಂದು ಬ್ಯಾಂಕಿಂದ ಮ್ಯಾಕ್ಸಿಮಮ್ ಲಿಮಿಟ್ ಅಂದರೆ ಮ್ಯಾಕ್ಸಿಮಮ್ ಆಗಿ ಇನ್ಶೂರೆನ್ಸ್ ಕವರೇಜ್ ಇರೋದು ಐದು ಲಕ್ಷ. ಅದಕ್ಕಿಂತ ಹೆಚ್ಚಿಗೆ ಇದ್ದರೆ ಅದು ನಿಮಗೆ ಬರೋದಿಲ್ಲ. ಸೊ ಇಂತಹ ಎಲ್ಲ ಅಂಶಗಳನ್ನು ಮನಗಂಡು ನೀವು ಕೋಆಪರೇಟಿವ್ ಬ್ಯಾಂಕ್ ಎಫ್ ಡಿಗಳನ್ನು ಇನ್ವೆಸ್ಟ್ ಮಾಡಲಿಕ್ಕೆ ಅಥವಾ ನೀವು ಹೂಡಿಕೆ ಮಾಡಲಿಕ್ಕೆ ನೀವು ಚೂಸ್ ಮಾಡ್ಕೋಬೇಕು. ಬ್ಲೈಂಡಾಗಿ ಒಂದರಿಂದ ಎರಡು ಪರ್ಸೆಂಟೇಜ್ ರಿಟರ್ನ್ ಹೆಚ್ಚಿಗೆ ಬರ್ತಾ ಇದೆ, ಲೋಕಲ್ ಲೀಡರ್ ಇದ್ದಾರೆ, ಅವ್ನು ತುಂಬ ಪವರ್ಫುಲ್ಲು, ಅವನ ಹತ್ರ ಅಷ್ಟು ಆಸ್ತಿ ಇದೆ, ಅವ್ರು ಹೇಗೆ ಡಿಫಾಲ್ಟ್ ಆಗ್ತಾರೆ, ಇಂಥ ಯಾವುದೇ ಕಣ್ಣಿಗೆ ಕುಕ್ಕುವಂಥ ಆಸೆ ಆಮಿಷಗಳಿಂದ ಒಂದರಿಂದ ಎರಡು ಪರ್ಸೆಂಟೇಜ್ ಎಫ್ ಡಿ ರೇಟ್ ಹೆಚ್ಚಿಗಾಗುತ್ತಂತ ಇಂತಹ ಕೋಆಪರೇಟಿವ್ ಬ್ಯಾಂಕ್ಗಳಲ್ಲಿ ಹೂಡಿಕೆ ಮಾಡಬೇಡಿ. ಎಂದಾದರೂ ಒಂದಿನ ಇವತ್ತೇನು ಆ ನ್ಯೂ ಇಂಡಿಯಾ ಬ್ಯಾಂಕ್ ಮುಂಬೈದಲ್ಲಿ ಆಗಿರುವಂಥ ಕೋಆಪರೇಟಿವ್ ಬ್ಯಾಂಕಿಗೆ ಆಗಿರುವಂಥ ಸ್ಥಿತಿ ನಿಮ್ಮ ಬ್ಯಾಂಕಿಗೂ ಬರ್ಬೋದು. ಅನ್ಲಕ್ಕಿಲಿ ನಾನು ಆಗುತ್ತೆ ಅಂತ ಗ್ಯಾರಂಟಿ ಕೊಡ್ತಾ ಇಲ್ಲ, ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ತುಂಬ ಕಾಶಿಯಸ್ ಆಗಿ ಹೂಡಿಕೆ ಮಾಡಿ, ಇಲ್ಲ ಅಂದರೆ ಈ ಕೋಆಪರೇಟಿವ್ ಬ್ಯಾಂಕ್ಗಳನ್ನು ಅವಾಯ್ಡ್ ಮಾಡೋದು better. Thank you for watching this video.